ನಮಸ್ಕಾರ ಎಲ್ಲರಿಗೂ. ಬಿಸಿಲು ದಿನ ಬಂತು ಅಂತಂದ್ರೆ ದೇಹಕ್ಕೆ ತಂಪಾಗಲಿ ಅಂಥೇಳಿ ಜ್ಯೂಸ್ ಅಂಗಡಿಗಳನ್ನ ಹುಡುಕ್ಯಾಡ್ಕೊಂಡು ಹೋಗಿ ನಾವು ಜ್ಯೂಸ್ಗಳನ್ನ ತೊಗೊಂಡು ಬರ್ತಿರ್ತೀವಿ ರೀ, ಅಥವಾ ಕೋಲ್ಡ್ ಡ್ರಿಂಕ್ಸನ್ನು ತೊಗೊಂಡು ಬರ್ತಿರ್ತೀವಿ ರೀ. ಆದ್ರೆ ನಾವು ನಿಮ್ಗೆ ಇವತ್ತು ಒಂದು ಆರೋಗ್ಯಕರವಾದಂತಹ ಮನೆ ಒಳಗನ ಭಾಳ ಮಸ್ತಾಗಿರುವಂತಹ ನ್ಯಾಚುರಲ್ ಆಗಿ ಬಾಡಿಯನ್ನು ತಂಪು ಮಾಡುವಂತಹ ರಾಗಿ ಹಾಲನ್ನು ತೋರಿಸ್ಕೊಡಕತ್ತೀವಿ, ಅದು ಸಹ ಹಾಲನ್ನು ಹಾಕ್ಲಾರ್ದರಿ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ರಾಗಿ ಹಾಲನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡಿ. ಮೊದಲಿಗೆ ನಾವಿಲ್ಲಿ ರಾಗಿಯನ್ನು ನೆನೆಸಿಟ್ಟಿದ್ದೀವಿ ರೀ. ಒಂದು ಏಳೆಂಟು ತಾಸರಿ ರಾಗಿ ನೆನೆದವ್ರಿ. ಆ ನೆನೆದಿರುವಂತಹ ರಾಗಿಯನ್ನು ನಾವು ನಿಮಗೆ ಇಲ್ಲಿ ತೋರ್ಸಾಕತ್ತೀವಿ. ಇವನ್ನ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಪಾನ್ನಾಗ ಹಾಕೋಣ. ಎಲ್ಲ ನೆನೆದಿರುವಂತಹ ನೀರೆಲ್ಲ ಬಸದ ನೀವು ಈ ರಾಗಿಯನ್ನು ಹಾಕ್ರಿ, ಗೊತ್ತಾತ್ರಿ. ಇನ್ನು ಎಲ್ಲ ರಾಗಿಗಳನ್ನ ಹಾಕಿದ ಮೇಲೆ ಇವನ್ನ ಏನು ಮಾಡೋಣಪ್ಪ ಅಂತಂದ್ರೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ದಾಗಿಟ್ಟ ಚಲೋ ತಂಗಿ ಹುರಿಯಾಕ ಸ್ಟಾರ್ಟ್ ಮಾಡೋಣ. ಅದು ಫಸ್ಟಿಗೆ ನಿಮಗೆ ಹೊತ್ತಿದಂಗೆ ಹೊತ್ತಿದಂಗೆ ಕಾಣ್ತಾವು, ಅದೇನು ಹೊತ್ತಿರಂಗಿಲ್ಲ, ಏನೂ ಆಗಿರಂಗಿಲ್ಲ ರೀ. ನೀವು ಅದನ್ನು ತಿರುಗಾಡ್ಕೋತ ಇರ್ರಿ. ಸ್ವಲ್ಪ ಟೈಮ್ ಆದ್ಮೇಲೆ ಅದು ನೀರೆಲ್ಲ ಅದ್ರ ಏನು ಇರ್ತೈತ್ರಲ್ಲ ಅದೆಲ್ಲ ಹೋಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಆಮೇಲೆ ಅವು ಈ ರೀತಿಯಾಗಿ ಕಾಣಕ್ಕೆ ಸ್ಟಾರ್ಟ್ ಆಗ್ತಾವೆ. ಅಲ್ಲಿ ತನಕ ನೀವು ಅವನ್ನ ತಿರುಗಾಡ್ಕೋತ ಇರ್ಬೇಕು. ಮುಂದಕ್ಕೆ ಅದ್ರಾಗ ಒಂದು ನಾಲ್ಕು ಏಲಕ್ಕಿಯನ್ನು ನಾವು ಹಾಕಕತ್ತೀವಿ. ಏಲಕ್ಕಿ ಹಾಕಿ ಸ್ವಲ್ಪ ಬಿಸಿ ಮಾಡಿ ನೀವು ಗ್ಯಾಸ್ ಆಫ್ ಮಾಡಿಬಿಡ್ರಿ. ಅಷ್ಟಾದ್ಮೇಲೆ ಈಗ ನೀವು ಮಿಕ್ಸರ್ ಜಾರ್ದಾಗ ಇವೆಲ್ಲ ರಾಗಿಗಳನ್ನ ಹಾಕಿ ನಮ್ಮ ಇಟ್ಕೊಳ್ಬೇಕ್ರಿ. ಆ ಟೋಟಲ್ ನಾವಿಲ್ಲಿ ಒಂದು ಕಪ್ ರಾಗಿಯನ್ನು ತೊಗೊಂಡಿದ್ವಿ. ಈ ಒಂದು ಕಪ್ ರಾಗಿಯನ್ನು ಮಿಕ್ಸರ್ ಜಾರ್ದಾಗ ಹಾಕಿ ರುಬ್ಬಕ್ಕೆ ಹೋದ್ರಿ ಎತ್ತಿಕೊರಿ, ಅದಕ್ಕೆ ಏನು ಮಾಡ್ರೋ ಅದು ಸಣ್ಣ ಆಗಂಗಿಲ್ಲ. ಅವಾಗ ನೀವು ಏನು ಮಾಡಬೇಕು ಅಂತಂದ್ರೆ ನೆನೆಸಿಟ್ಟಿರುವಂತಹ ಸಿಪ್ಪಿ ತೆಗೆದಿರುವಂತಹ ಈ ಬಾದಾಮನ್ನು ಹಾಕ್ರಿ ಅದ್ರೊಳಗೆ. ಅದರ ಜೊತೆ ಸ್ವಲ್ಪ ನೀರನ್ನು ನೀವು ಸೇರಿಸಿ ಹಂಗೆ ಒಂದು ಅರ್ಧ ಕಪ್ ಬೆಲ್ಲನೂ ನಾವಿಲ್ಲಿ ಸೇರ್ಸಾಕತ್ತೀವಿ ರೀ. ಬೆಲ್ಲದ ಪುಡಿಯನ್ನು ಸೇರಿಸಿದ್ವಿ, ನೀವು ಬೆಲ್ಲ ತೋರು ತೊಗೊಂಡ್ರು ನಡಿತೈತಿ. ಆಮೇಲೆ ಮ್ಯಾಲೆ ಮತ್ತೊಂದು ಇಷ್ಟು ನೀರು, ಟೋಟಲ್ ಒಂದು ಕಪ್ ಇಲ್ಲಿ ನೀರು ಹಾಕಿದ್ರು ನಡಿತೈತಿ. ಹಾಕಿ ರುಬ್ಬಾಕ ಅದನ್ನು ಚಾಲೂ ಮಾಡಿರಿ. ಈ ರೀತಿಯಾಗಿ ರಾಗಿಯನ್ನು ರುಬ್ಬಿ ನಾವು ಹಾಲು ಮಾಡ್ಕೊಳ್ಬೇಕಾಕೈತಿ. ನಿಮಗೆ ಮುಂದೆ ನೋಡ್ತೀರಿ ಹೆಂಗೆ ಅಂತ ಹೇಳಿ ಗೊತ್ತಾಕೈತಿ. ರಾಗಿಯಿಂದ ಬಹಳಷ್ಟು ಆರೋಗ್ಯಕ್ಕೆ ಒಳ್ಳೇದಾಕೈತಿ. ನೀವು ಹಿರಿಯರದು ಇದ್ರೆ ಕೇಳಿ ನೋಡ್ರಿ, ಎಲ್ಲ ಬೆನಿಫಿಟ್ಸನ್ನು ನಿಮಗೆ ಒಂದಾದ್ಮೇಲೆ ಒಂದಾದ್ಮೇಲೆ ಹೇಳ್ಕೊಡ್ತಾರೆ ಅವ್ರು. ಈಗ ಪೂರ್ತಿಯಾಗಿ ನಾವು ರುಬ್ಕೊಂಡು ಬಂದಿರ್ತೀವಿ. ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಗಡ್ಗಿ ಅಥವಾ ಯಾವುದಾರ ಒಂದು ಪಾತ್ರಕ್ಕೆ ಒಂದು ಕಾಟನ್ ಬಟ್ಟೆಯನ್ನು ಮ್ಯಾಲೆ ಹಿಂಗೆ ಕಟ್ಟಿ ಇದ್ರಾಗ ನಾವು ಆ ರಾಗಿ ಏನು ರುಬ್ಬಿದ್ದೀವಲ್ಲ ಅದನ್ನು ಸೋಸಾಕ ಚಾಲೂ ಮಾಡ್ಬೇಕ್ರಿ. ಇದರಿಂದ ನಾವು ರಾಗಿ ಹಾಲನ್ನು ತಕ್ಕೊಳ್ಬೇಕಾಕೈತ್ರಿ, ಗೊತ್ತಾತ್ರಿ. ಈಗ ನೋಡ್ರಿ, ಒಂದು ಚಮಚೆಯಿಂದ ಸ್ವಲ್ಪ ಹಿಂಗೆ ಅದನ್ನು ತಿರುಗಾಡ್ಕೊತ ಹೋದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ರಾಗಿ ಸೋಸಿ ಉಳಿದಿದ್ದು ಏನು ಇರ್ತೈತ್ರಲ್ಲ ಅದನ್ನು ಮತ್ತೆ ಮಿಕ್ಸರ್ ಜದ ಹಾಕ್ರಿ, ಕೆಳಗೆ ರಾಗಿ ಹಾಲು ಹೋಗ್ತೈತಿ, ಗೊತ್ತಾತ್ರಲ್ಲ. ಹಿಂಗೆ ನೀವು ಟೋಟಲ್ ಎಲ್ಲನೂ ಮಾಡಬೇಕು. ಈಗ ಒಂದು ಸಲ ಆಯ್ತು ರೀ. ಒಂದು ಸಲ ಆದ್ಮೇಲೆ ಮತ್ತೇನು ಮಾಡೋಣ, ಮಿಕ್ಸರ್ ಜಾರ್ದಾಗ ಅದ ರಾಗಿಗೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋಣ. ಮತ್ತೊಮ್ಮೆ ಹೋಗಿ ಅದನ್ನು ಗರ್ರ ಅಂಥೇಳಿ ರುಬ್ಬಿಸ್ಕೊಂಡು ರುಬ್ಕೊಂಡು ಬರೋಣ ನಾವರಿ, ಗೊತ್ತಾದ್ರಿ. ಈಗ ಎರಡನೇ ಸಲನೂ ರುಬ್ಬಿದಾದ್ಮೇಲೆ ಮತ್ತೆ ಅದೇ ರೀತಿಯೊಳಗೆ ಈ ರಾಗಿ ಹಾಲನ್ನು ನೀವು ಸೋಸಿ ತಕ್ಕೋಬೇಕು. ನಿಮಗೆ ಬೇಕಂತಂದ್ರೆ ನೀವು ಮೂರು ಸಲ ಮಾಡಿದ್ರು ನಡಿತೈತಿ. ಈಗ ನಾವಿಲ್ಲಿ ಎರಡು ಸಲ ಬರೋಬ್ಬರಿಯಾಗಿ ಅದನ್ನು ರುಬ್ಬಿ ರಾಗಿ ಹಾಲನ್ನು ತಕ್ಕೊಳಕತ್ತೀವಿ, ಗೊತ್ತಾದ್ರಿ? ಇನ್ನು ಉಳಿದಿದ್ದನ್ನು ನೀವು ಯಾವ್ದು ಕರೆ ಬಳಸ್ಕೋಬೋದು, ಪಶು ಅದಕ್ಕೆ ಇದಕ್ಕೆ ಅಂತೇಳಿ ಕೊಡ್ಬೋದು, ಇಲ್ಲ ಬೇರೆ ಬೇರೆ ಉಪಯೋಗ ಇದ್ರೆ ಕಮೆಂಟ್ ಸೆಕ್ಷನ್ಯಾಗ ಹೇಳ್ರಿ. ಈಗ ನೋಡ್ಬೋದು ನೀವು ರಾಗಿ ಹಾಲನ್ನು ಬರೋಬ್ಬರಿಯಾಗಿ ನಾವು ತಕ್ಕೊಂಡು ಬಂದೆವು. ಇನ್ನು ಮುಂದಕ್ಕೆ ಇದ್ರಾಗ ನಿಮ್ಗೆ ಬೇಕು ಅಂತಂದ್ರೆ ಬೆಲ್ಲ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಬೆಲ್ಲದ ಪುಡಿಯನ್ನು ಹಾಕಿ ಒನ್ ಫೋರ್ತ್ ಟೀ ಸ್ಪೂನಷ್ಟು ಉಪ್ಪನ್ನು ಅಥವಾ ಅದಕ್ಕಿಂತ ಕಡಿಮೆ ಅಷ್ಟು ಉಪ್ಪನ್ನು ನಾವು ಹಾಕಿ ಒಮ್ಮೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಏನು ಮಾಡಿರಿ ಅಂತಂದ್ರೆ ಇದನ್ನು ಫ್ರಿಡ್ಜ್ದಾಗ ತೆಗೆದಿಟ್ರಿ, ಒಟ್ಟು ತಂಪು ಮಾಡೋಕೆ ಇಡ್ರಿ. ಐಸ್ ಕ್ಯೂಬ್ಸ್ ಹಾಕೋ ಬದಲಿ ಫ್ರಿಡ್ಜ್ದಾಗ ತೆಗೆದಿಟ್ರೆ ಒಳ್ಳೇದು. ಇಲ್ಲ ಫ್ರಿಡ್ಜ್ ಇಲ್ಲ ಅಂತಂದ್ರೆ ಒಂದು ಬಟ್ಟೆನ ನೀರಾಗೆದ್ದು ಇದಕ್ಕೆ ಸುತ್ತ ಕಟ್ಟಿ ಹಂಗಿಟ್ರು ನಡಿತೈತಿ, ಇಲ್ಲ ಮಣ್ಣಿನ ಪಾತ್ರೆ ಒಳಗೆ ಇಟ್ರು ತಂಪಾಗಿ ಬಿಸಿಲು ದಿನಕ್ಕೆ ಭಾಳ ಮಸ್ತ್ ಅನಿಸ್ತೈತ್ರಿ ಕುಡಿಯುವಾಗ, ಹೌದ್ರಿ? ಹಾಗಾದ್ರೆ ಇದು ಆರೋಗ್ಯಕ್ಕೂ ಅಷ್ಟೇ ಒಳ್ಳೇದೈತಿ. ಇದನ್ನು ನೀವು ಕುಡಿಯುವಾಗ ಬೇಕಂತಂದ್ರೆ ಇದ್ರಾಗ ಸಬ್ಜಾ ಬೀಜ ನೆನೆಸಿಟ್ಟ ಗ್ಲಾಸ್ದಾಗ ಹಾಕಿ ಹಂಗೂ ಕುಡಿಬೋದು ರೀ. ಇಲ್ಲ ಡ್ರೈ ಫ್ರೂಟ್ಸ್ ಸೇರಿಸಿ ಹಂಗೆ ಕುಡಿತಂತಂದ್ರೆ ಹಂಗೂ ಕುಡಿಬೋದು. ಆಮೇಲೆ ತ ಇದನ್ನು ಪ್ರೆಗ್ನೆಂಟ್ ವುಮೆನ್ನು ತೊಗೋಬೋದು, ಸಣ್ಣ ಸಣ್ಣ ಮಕ್ಕಳು ತೊಗೋಬೋದು ರೀ, ದೊಡ್ಡವ್ರು ತೊಗೋಬೋದು, ಎಲ್ಲ ಅದಕ್ಕೂ ಒಳ್ಳೇದು. ಡೈಜೆಷನ್ಗೆ ಒಳ್ಳೇದು ರೀ, ಹಂಗೆ ಸ್ಕಿನ್ಗೆ ಒಳ್ಳೇದು, ಆಮೇಲೆ ತ ಬೋನ್ಸ್ಗೆ ಒಳ್ಳೇದು, ಎಲ್ಲದಕ್ಕೂ ಒಳ್ಳೇದು ರೀ. ಬಹಳಷ್ಟು ಬೆನಿಫಿಟ್ಸನ್ನು ಹೊಂದಿರುವಂತಹ ಈ ಒಂದು ರಾಗಿ ಹಾಲನ್ನು ನೀವು ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಡ್ತೀರಿ. ಮತ್ತು ಅದರ ಜೊತೆ ಆರೋಗ್ಯಕರವಾಗಿತ್ತು ಅಂತಂದ್ರೆ ನೀವು ಅದನ್ನು ಮಿಸ್ ಮಾಡೋಕ್ಕೆ ಹೋಗಬಾರ್ದು. ಹಂಗಾದ್ರೆ ನಿಮ್ಗೆ ಎರಡು ರೀತಿಯ ಆಪ್ಷನ್ ನಾವಿಲ್ಲಿ ತೋರಿಸಿದ್ದೀವಿ. ಸಬ್ಜಾ ಬೀಜ ಹಾಕ್ತಿರೋ, ಡ್ರೈ ಫ್ರೂಟ್ಸ್ ಹಾಕ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಈ ಒಂದು ರಾಗಿ ಹಾಲನ್ನು ಮಾಡಿಕೊಡ್ರಿ. ಅಕಸ್ಮಾತ್ ಇದ ನಿಮ್ಗೆ ರಾಗಿ ಹಾಲು ಬ್ಯಾಡ್ರಿ ಮತ್ತು ರಾಗಿ ಒಳಗೆ ಬೇರೆ ತೋರಿಸ್ರಿ ಅಂತಂದ್ರೆ ನಮ್ಮ ಚಾನಲ್ದಾಗ ನಾವು ragi ambaliಯನ್ನು ಮಾಡಿ ತೋರಿಸಿದ್ದೀವಿ. ನೀವು ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ತಪ್ಪಲಾರ್ದ ವಿಡಿಯೋ ನೋಡ್ರಿ ಅಂತೇಳಿ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಹಾಗಾದ್ರೆ ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.